ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡುತ್ತೇವೆ, ಆದರೆ ಆ ಮನೆಯಲ್ಲಿ ಪೂಜೆ ಮಾಡುವಾಗ ಒಂದಷ್ಟು ತಪ್ಪುಗಳನ್ನು ನಾವು ಮಾಡ್ತೇವೆ. ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡುವಾಗ ಒಂದಷ್ಟು ಬದಲಾವಣೆಗಳನ್ನು ಮಾಡಿಕೊಂಡು ನಾವು ಪೂಜಿಸಿದ್ರೆ ಖಂಡಿತವಾಗಿಯೂ ಆ ಪೂಜೆ ನಮಗೆ ಫಲವನ್ನು ಕೊಡುತ್ತೆ. ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಮನೆಯಲ್ಲಿ ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳು ಮನೆಯ ಹೊರಗಡೆಯೂ ಸಹ ಪ್ರತಿಬಿಂಬಿಸುತ್ತದೆ. ಹಾಗಾಗಿ ಮನೆಯಲ್ಲಿ ಮಾಡುವ ಒಳ್ಳೆಯ ಕೆಲಸಗಳು ನಮ್ಮ ಮುಂದಿನ ಜೀವನಕ್ಕೂ ತಳಪಾಯ. ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿದಿನವೂ ದೇವರಿಗೆ ತಪ್ಪದೆ ನಿತ್ಯ ಪೂಜೆಯನ್ನು ಮಾಡುತ್ತೇವೆ. ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ದೇವರಿಗೆ ಪೂಜೆ ಮಾಡುವುದರಿಂದ ಮನೆಯ ವಾತಾವರಣವೇ ಬದಲಾಗುತ್ತದೆ. ಅಂದರೆ ನಮ್ಮ ಮನಸ್ಸು ಏಕಾಗ್ರತೆ, ಶಾಂತಿ, ನೆಮ್ಮದಿಯಿಂದ ಇರುತ್ತದೆ. ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಸಕಾರಾತ್ಮಕ ಯೋಚನೆಗಳು ಬರುತ್ತದೆ. ಇದರಿಂದ ನಮಗೆ ದಿನಪೂರ್ತಿ ಒಳ್ಳೆಯ ಆಲೋಚನೆ, ಯಾವುದೇ ಕಷ್ಟಗಳು ಬಂದರೂ ಅದನ್ನು ಎದುರಿಸುವ ಶಕ್ತಿಯು ನಮಗೆ ಬರುತ್ತೆ. ಹಾಗಾಗಿ ನಿತ್ಯ ಪೂಜೆ ಮಾಡುವಾಗ ಕೆಲವೊಂದು ಅಂಶಗಳನ್ನು ಗಮನಿಸಿ ಪೂಜೆ ಮಾಡಿದರೆ ಉತ್ತಮ. ಪೂಜೆ ಮಾಡುವಾಗ ಈ ತಪ್ಪುಗಳನ್ನು ಮಾಡಿದರೆ ಪೂಜೆಯ ಫಲ ಖಂಡಿತವಾಗ್ಲೂ ಸಿಗೋದಿಲ್ಲ. ಪ್ರತಿದಿನ ದೇವರ ಪೂಜೆ ಮಾಡುವಾಗ ಈ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ನೀವು ಮಾಡಿದ ಪೂಜೆಗೆ ಸಂಪೂರ್ಣ ಫಲಪ್ರಾಪ್ತಿಯಾಗುತ್ತದೆ. ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ ಹಣೆಗೆ ಕುಂಕುಮ ಇಡದೆ ದೇವರ ಮನೆಗೆ ಕಾಲಿಡಬಾರದು. ಹಣೆಯಲ್ಲಿ ಗಂಗೆಯ ವಾಸವಿರುತ್ತದೆಯಂತೆ. ಹಣೆಗೆ ಕುಂಕುಮ ಇಟ್ಟರೆ ಗಂಗೆಯನ್ನ ತಲೆಯಲ್ಲಿ ಧರಿಸಿದ ಶ್ರೇಷ್ಠ ಫಲ ಪ್ರಾಪ್ತಿಯಾಗುತ್ತದೆ. ಹಾಗೂ ಹಣೆಯಲ್ಲಿ ಕುಂಕುಮವಿದ್ದರೆ ಮುಖದ ಕಳೆಯೂ ಕೂಡ ದೈವಿಕತೆಯಿಂದ ಕೂಡಿರುತ್ತದೆ. ಪೂಜೆಯ ಸಮಯದಲ್ಲಿ ಯಾವಾಗಲೂ ಸ್ವಚ್ಛವಾದ ಮಡಿವಸ್ತ್ರವನ್ನೇ ಧರಿಸಬೇಕು. ಹರಿದು ಹೋಗಿರುವ, ತೊಳೆಯದೇ ಇರುವ, ಸುಟ್ಟು ಹೋದ ವಸ್ತ್ರಗಳನ್ನು ಅಪ್ಪಿತಪ್ಪಿಯೂ ಧರಿಸಿ ಪೂಜೆಗೆ ಕೂರಬಾರದು. ಹಾಗೆ ಕಪ್ಪು ಬಣ್ಣದ ವಸ್ತ್ರಗಳನ್ನು ಧರಿಸಿ ಪೂಜೆ ಮಾಡುವುದು ಕೂಡ ಶುಭವಲ್ಲ. ದೇವರ ಮುಂದೆ ದೀಪಗಳನ್ನು ಬೆಳಗಿಸಿದ ನಂತರವೇ ಪೂಜೆಯನ್ನು ಆರಂಭಿಸಬೇಕು. ಪ್ರತಿನಿತ್ಯ ದೇವರ ಪೂಜೆ ಮಾಡುವಾಗ ದೇವರ ಕೋಣೆಯಲ್ಲಿ ರಂಗೋಲಿ ಇರಲೇಬೇಕು. ಯಾವುದಾದರೂ ಒಂದು ಚಿಕ್ಕದಾದ ರಂಗೋಲಿಯನ್ನು ಬಿಡಿಸಿ ಆ ರಂಗೋಲಿಗೆ ಅರಿಶಿನ ಕುಂಕುಮವನ್ನಿಟ್ಟು ಹೂವು ಅಥವಾ ಒಂದು ಚಿಕ್ಕ ಹೂವಿನ ಎಸಳನ್ನಾದರೂ ಇಡಬೇಕು. ಹಬ್ಬ ಹರಿದಿನಗಳಲ್ಲಿ, ವಿಶೇಷ ದಿನಗಳಲ್ಲಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿದರೆ ತುಂಬ ಶ್ರೇಷ್ಠ. ಯಾವಾಗಲೂ ಹಾಕಿರುವ ರಂಗೋಲಿಯನ್ನು ತೆಗೆಯಬೇಕಿದ್ದರೆ ಎಂದಿಗೂ ಪೊರಕೆಯನ್ನು ಬಳಸಬಾರದು. ಒಂದು ಬಟ್ಟೆಯಿಂದ ಅಥವಾ ಕೈಯಿಂದ ತೆಗೆದು ಅನಂತರ ಒದ್ದೆ ಬಟ್ಟೆಯಲ್ಲಿ ಒರೆಸಿದರೆ ಉತ್ತಮ.
ದೇವರ ಪೂಜೆಗೆ ಬಳಸುವ ಹೂವುಗಳನ್ನು ಸುವಾಸನೆ ನೋಡಿ ಬಳಸಬಾರದು. ಸ್ತ್ರೀಯರು ಋತುಮತಿಯಾದಾಗ ಎಂದಿಗೂ ಪೂಜೆಗೆ ಬಳಸುವ ಹೂಗಳನ್ನು ಕೀಳಬಾರದು ಅಥವಾ ಮುಟ್ಟಬಾರದು. ಸೂರ್ಯಾಸ್ತದ ನಂತರ ಮೊಗ್ಗು ಅಥವಾ ಹೂವನ್ನ ಗಿಡದಿಂದ ಕೀಳಬಾರದೆಂದು ನಮ್ಮ ಹಿರಿಯರು ಹೇಳುತ್ತಾರೆ. ದೇವರ ಕೋಣೆಯನ್ನ ಸ್ವಚ್ಛಗೊಳಿಸಲೆಂದೇ ಒಂದು ಪ್ರತ್ಯೇಕ ಬಟ್ಟೆಯನ್ನ ಇರಿಸಿಕೊಳ್ಳಬೇಕು. ಅದು ಸಹ ದೇವರ ಕೋಣೆಯಲ್ಲೇ ಇಟ್ಟರೆ ಉತ್ತಮ. ಮನೆಯಲ್ಲಿ ಬೇರೆ ಕೆಲಸಕ್ಕೆ ಬಳಸುವ ಅಥವಾ ಕೊಳಕಾದ ಬಟ್ಟೆಗಳನ್ನು ದೇವರ ಕೋಣೆಗೆ ಬಳಸಬಾರದು. ಇಂದಿನ ದಿನ ದೇವರ ಪೂಜೆಗೆ ಉಪಯೋಗಿಸಿದ ಅಥವಾ ದೇವರಿಗೆ ಅರ್ಪಿಸಿದ ಒಣಗಿದ ಹೂಗಳನ್ನು ಹಾಗೆಯೇ ತೆಗೆದು ದೇವರ ಕೋಣೆಯಲ್ಲಿ ಅಥವಾ ಕೋಣೆಯಲ್ಲಿ ಇಡಬಾರದು. ಆ ಹೂವುಗಳನ್ನು ಯಾವುದಾದರೂ ಗಿಡದ ಬಳಿ ಅಥವಾ ತೆಂಗಿನ ಮರದ ಬಳಿ, ಇಲ್ಲವಾದರೆ ಯಾರೂ ತುಳಿಯದಂತಹ ಸ್ಥಳದಲ್ಲಿ ಹಾಕಬೇಕು. ಪ್ರತಿಯೊಬ್ಬರಿಗೂ ದೊಡ್ಡ ದೊಡ್ಡ ಆಡಂಬರದ ಪೂಜೆ ಮಾಡಲು ಸಾಧ್ಯವಿಲ್ಲ. ದೇವರಿಗೆ ನಾವು ತೋರಿಸುವ ಶ್ರದ್ಧಾ ಭಕ್ತಿಯೇ ಪೂಜೆಗೆ ಸಮವೆಂದು ಹೇಳಬಹುದು. ಹಾಗಾಗಿ ನಿಷ್ಠೆಯಿಂದ ಭಗವಂತನನ್ನ ಪ್ರಾರ್ಥಿಸಿ ತುಪ್ಪದ ದೀಪವನ್ನ ಹಚ್ಚಿ ಭಕ್ತಿಯಿಂದ ನಮಕ ನಮಸ್ಕರಿಸಿ ಬೇಡಿಕೊಂಡರೂ ಪೂಜೆಯ ಫಲ ಪ್ರಾಪ್ತಿಯಾಗುತ್ತದೆ. ಈ ರೀತಿ ನಿಮ್ಮ ದಿನನಿತ್ಯದ ಪೂಜೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಂಡರೆ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಜೊತೆ ವಿದ್ಯೆಯಲ್ಲಿ ಪ್ರಗತಿ, ಸ್ತ್ರೀಯರಿಗೆ ಆರೋಗ್ಯ ವೃದ್ಧಿ, ಮನೆಯ ಸದಸ್ಯರಿಗೆ ಕೆಲಸ ಕಾರ್ಯದಲ್ಲಿ ಏಳಿಗೆ ಹಾಗೂ ಪೂಜೆ ಮಾಡಿದವರಿಗೆ ಮನೆಯ ಸದಸ್ಯರಿಗೂ ಆ ಮನೆಗೂ ದೈವಿ ಕಳೆ ಬರುತ್ತದೆ. ದೇವರ ಪೂಜೆಯನ್ನು ಕೇವಲ ಸ್ತ್ರೀಯರಷ್ಟೇ ಅಲ್ಲದೆ ಮನೆಯ ಸದಸ್ಯರಾದ ಮಕ್ಕಳು, ಪುರುಷರು ಮಾಡಿದರೂ ಫಲ ಸಿಗುತ್ತದೆ. ಇನ್ನು ಕೆಲವು ಕಡೆ ಪುರುಷರೊಂದೇ ಪೂಜೆ ಮಾಡುವ ಪದ್ಧತಿಯು ಕೂಡ ಇದೆ. ಹಾಗೆಯೇ ಹೆಣ್ಣು ಮಕ್ಕಳು ಕೂಡ ಪೂಜೆ ಮಾಡುವ ಪದ್ಧತಿಯು ಹೆಚ್ಚಾಗಿದೆ. ಇದಕ್ಕೆ ಕಾರಣ ನಮ್ಮ ಪರಂಪರೆಯಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚು ಆದ್ಯತೆ ಅಂದರೆ ಪ್ರಾಮುಖ್ಯತೆ ನೀಡುತ್ತೇವೆ. ಏಕೆಂದರೆ ಹೆಣ್ಣು ಲಕ್ಷ್ಮೀ ದೇವಿಯ ಸ್ವರೂಪ, ಹೆಣ್ಣು ಮನೆಯ ಕಣ್ಣು ಎಂದು ಹೇಳುತ್ತಾರೆ. ಆಕೆ ಶ್ರದ್ಧಾ ಭಕ್ತಿಯಿಂದ ಮಾಡುವ ಪೂಜೆಯು ಶ್ರೇಷ್ಠ ಹಾಗೂ ಶೀಘ್ರ ಫಲ ಕೊಡುತ್ತದೆ. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ಭಾವನೆಯಿಂದ ಸುಖ, ಸಂತೋಷ, ನೆಮ್ಮದಿ ನೆಲೆಸುತ್ತದೆ. ಹಾಗಾಗಿ ನಿಮ್ಮ ಕುಟುಂಬದಲ್ಲಿ ಬೆಳೆಸಿಕೊಂಡು ಬಂದಿರುವ ಪದ್ಧತಿ ಅಥವಾ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಮನೆಯಲ್ಲಿ ಯಾರು ನಿತ್ಯ ಮಾ ಪೂಜೆ ಮಾಡುತ್ತಾರೋ ಅವರೇ ಮುಂದುವರಿಸಿಕೊಂಡು ಬಂದರೆ ಉತ್ತಮ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.